ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬನ್ನಿ, ಇವತ್ತಿನ ಅವಧಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾರತ ಸಂವಿಧಾನದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನೇ ಇಲ್ಲಿ ಪ್ರಮುಖವಾಗಿ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಕೊನೆಯವರೆಗೆ ವಿಡಿಯೋನ ನೋಡ್ತಾ ಹೋಗ್ರಿ ಅಂತಕ್ಕಂಥದ್ದು. ಡಾಕ್ಟರ್ APJ Abdul Kalam ಅವರು ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ನೀವು ಆ ಕೆಲಸದ ಬಗ್ಗೆ ಆಕಾಂಕ್ಷೆ, ನಂಬಿಕೆ, ಭರವಸೆಯನ್ನು ಇಟ್ಕೋಬೇಕು. ಅಂದಾಗ ಮಾತ್ರ ಆ ಕೆಲಸವನ್ನು ಸಕ್ಸಸ್ ಆಗೋದಕ್ಕೆ ಒಂದು ಪ್ರಾರಂಭದ ಹೆಜ್ಜೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಮೂರು ವಿಚಾರಗಳಲ್ಲಿ ನೀವು ಆಕಾಂಕ್ಷೆ, ನಂಬಿಕೆ, ಭರವಸೆನ ಇಟ್ಕೊಂಡು ಕೆಲಸವನ್ನು ಶುರು ಮಾಡಿದ್ರೆ ನೀವು ಖಂಡಿತವಾಗಿ ಯಶಸ್ವಿ ಆಗ್ತೀರಿ ಅಂತಕ್ಕಂಥದ್ದು. ಹಾಗೆ ನೋಡ್ತಾ ಹೋಗೋಣ ಬನ್ನಿ. ಮೊದಲ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ವಹಿಸಿಕೊಳ್ಳಬಹುದು ಒಂದು ರಾಜ್ಯದ ಸಂವಿಧಾನಿಕ ಯಂತ್ರವು ಮುರಿದು ಹೋದರೆ ಅಂತಕ್ಕಂಥದ್ದು. ಅಂದರೆ ರಾಜ್ಯದಲ್ಲಿ ರಾಜಕೀಯ ಅರಾಜಕತೆ ಉಂಟಾದ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗ್ತದ ಯಾವ ವಿಧಿಯ ಪ್ರಕಾರ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆಯ್ಕೆಗಳು ನೋಡ್ತಾ ಹೋಗೋಣ. Article 352, article 360, article 356, article 83 ಅಂತಕ್ಕಂಥದ್ದು. ನಾವು ನೋಡ್ತಾ ಹೋಗ್ತೀವಿ, ಭಾರತ ಸಂವಿಧಾನದಲ್ಲಿ ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ನೋಡ್ತೀವಿ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಇನ್ನೊಂದು ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು. ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ನೋಡ್ತೀವಿ. ನಿಮ್ಗೊಂದು ಪ್ರಶ್ನೆ ಬರುತ್ತೆ, ಭಾರತ ಸಂವಿಧಾನದಲ್ಲಿ ಎಷ್ಟು ವಿಧದ ತುರ್ತು ಪರಿಸ್ಥಿತಿಗಳನ್ನು ಕಾಣಬಹುದು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಅದು ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ನೋಡ್ಬೋದು. ಅದೇ ರೀತಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಭಾರತ ಸಂವಿಧಾನದಲ್ಲಿ ಎಷ್ಟು ಬಾರಿ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ ಅಂತಕ್ಕಂಥದ್ದು ಕೊಡ್ತಾರೆ. ಒಂದು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ, ಮೇಲಿನ ಯಾವುದೂ ಅಲ್ಲ ಅಂತಕ್ಕಂಥದ್ದು. ಎಸ್, ಮೇಲಿನ ಯಾವುದೂ ಅಲ್ಲ ಅಂತಲೇ ಹಾಕಬೇಕಾಗತ್ತೆ. ಭಾರತದಲ್ಲಿ ಇಲ್ಲಿವರೆಗೆ ಯಾವುದೇ ರೀತಿಯ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆಯಾಗಿಲ್ಲ ಅಂತಕ್ಕಂಥದ್ದು. ಎಸ್, ನಾವು ನೋಡ್ತಾ ಇದ್ದೀವಿ, ಭಾರತ ಸಂವಿಧಾನದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಆರ್ಟಿಕಲ್ 356ನೇ ವಿಧಿ ಪ್ರಕಾರ ಹೇರಲಾಗುತ್ತದೆ ಅಂತಕ್ಕಂಥದ್ದು. ಎಸ್, ಇಲ್ಲಿ ಪ್ರಮುಖವಾಗಿ ಮೂರು ರೀತಿಯ ತುರ್ತು ಪರಿಸ್ಥಿತಿಗಳು ನೋಡಿದ್ವಿ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ ಮತ್ತು ಇನ್ನೊಂದು ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತ ನೋಡ್ತೀವಿ. 360ನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದಿಷ್ಟು ಒಂದು ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯಾಗಿರ್ತದೆ. ಮುಂದಿನ ಪ್ರಶ್ನೆ ನೋಡೋಣ.
ಎಸ್, ಈ ಕೆಳಗಿನ ಯಾವ ನೇಮಕಾತಿಗಳನ್ನು ಭಾರತ ರಾಷ್ಟ್ರಪತಿಗಳು ಮಾಡಿಲ್ಲ ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗೋಣ ಆಯ್ಕೆಗಳನ್ನು. ಸೇನೆಯ ಮುಖ್ಯಸ್ಥರು, ಲೋಕಸಭೆಯ ಸ್ಪೀಕರ್, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ವಾಯುಪಡೆಯ ಮುಖ್ಯಸ್ಥರು ಅಂತಕ್ಕಂಥದ್ದು. ಈ ಕೆಳಗೆ ಕೊಟ್ಟಿರ್ತಕ್ಕಂಥವರಲ್ಲಿ ರಾಷ್ಟ್ರಪತಿಗಳು ನೇಮಕ ಮಾಡುವುದಿಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಆಗ್ಯದ. ಪ್ರಮುಖವಾಗಿ ಮಾಡುವುದಿಲ್ಲ, ಮಾಡಿದ್ದಾರೆ, ಮಾಡಲ್ಲ, ಇದೇ ಇಲ್ಲ ಅಂತಕ್ಕಂಥ ಪ್ರಶ್ನೆಗಳನ್ನ ಇಲ್ಲಿ ಕೊನೆ ತನಕ ನೀವು ಓದಬೇಕಾಗುತ್ತೆ. ಈ ಒಂದು ಕೊನೆ ಎಂಡಿಂಗ್ ಭಾಳ ಮುಖ್ಯ ಆಗಿರ್ತದೆ. ಪ್ರಶ್ನೆಗಳು ಇಲ್ಲೇ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಎಸ್, ನೋಡ್ತಾ ಹೋಗೋಣ. ಸೇನೆಯ ಮುಖ್ಯಸ್ಥರನ್ನು ರಾಷ್ಟ್ರಪತಿಗಳ ನೇಮಕ ಮಾಡ್ತಾರೆ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನು ರಾಷ್ಟ್ರಪತಿಗಳ ನೇಮಕ ಮಾಡ್ತಾರೆ, ವಾಯುಪಡೆ ಮುಖ್ಯಸ್ಥರನ್ನು ರಾಷ್ಟ್ರಪತಿಗಳನ್ನು ನೇಮಕ ಮಾಡ್ತಾರೆ. ಆದರೆ ಲೋಕಸಭೆಯ ಸ್ಪೀಕರ್ ಅವರನ್ನು ನೇಮಕ ಮಾಡುವುದಿಲ್ಲ ಅಂತಕ್ಕಂಥದ್ದು ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ರಾಷ್ಟ್ರಪತಿಯಾಗಲಿ ಅಥವಾ ಉಪರಾಷ್ಟ್ರಪತಿಯಾಗಲಿ ಇಲ್ಲದಿರುವಾಗ ಭಾರತದ ರಾಷ್ಟ್ರಪತಿಯಾಗಿ ಯಾರು ಕಾರ್ಯನಿರ್ವಹಿಸ್ತಾರೆ? ಒಂದು ವೇಳೆ ತಾತ್ಕಾಲಿಕವಾಗಿ ಆ ಹುದ್ದೆ ಖಾಲಿಯಾದರೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆಗಳು ಖಾಲಿಯಾದರೆ ಆ ಸ್ಥಾನವನ್ನು ಯಾರು ಭರ್ತಿ ಮಾಡ್ತಾರೆ ಅಂದರೆ ಆಯ್ಕೆಗಳು ನೋಡ್ತಾ ಹೋಗೋಣ. ರಾಜ್ಯದ ಹಿರಿಯ ರಾಜ್ಯಪಾಲರು, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಲೋಕಸಭೆಯ ಸ್ಪೀಕರ್, ಭಾರತದ ಆಡಿಟರ್ ಜನರಲ್ ಅಂತಕ್ಕಂಥದ್ದು. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡೋಣ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ರಾಷ್ಟ್ರಪತಿಗಳ ಹುದ್ದೆಯನ್ನು ತುಂಬಬಹುದು, ಅವರಿಗೆ ಆ ಒಂದು ಅರ್ಹತೆ ಇದೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡಬಹುದು. ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿ ಇಲ್ಲದೇ ಇರುವ ಸಂದರ್ಭದಲ್ಲಿ ಭಾರತ ಮುಖ್ಯ ನ್ಯಾಯಮೂರ್ತಿಗಳು ಆ ಸ್ಥಾನದಲ್ಲಿ ಕೂಡಬಹುದು. ಎಸ್, ಭಾರತದ ಪ್ರಧಾನಿಯಾಗಲು ಅಗತ್ಯವಿರುವ ಕನಿಷ್ಠ ವಯಸ್ಸು ಎಷ್ಟು ಅಂತಕ್ಕಂಥ ಪ್ರಶ್ನೆ ಇದೆ. ಎಸ್, 30 ವರ್ಷಗಳು, 35 ವರ್ಷಗಳು, 40 ವರ್ಷಗಳು, 25 ವರ್ಷಗಳು ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, 25 ವರ್ಷಗಳು ಅಂತಕ್ಕಂಥದ್ದು. ಭಾರತದ ಪ್ರಧಾನಮಂತ್ರಿಯಾಗಲು ಕನಿಷ್ಠ ವಯಸ್ಸು 25 ವರ್ಷ ಆಗಿರಬೇಕು ಅಂತಕ್ಕಂಥದ್ದು. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಬಗ್ಗೆ 35 ವರ್ಷ ವಯಸ್ಸಾಗಿರಬೇಕು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಸ್, ರಾಜ್ಯದ ಮುಖ್ಯಮಂತ್ರಿಯಾಗಲು ಕೂಡ 25 ವರ್ಷನೇ ಆಗಿರಬೇಕು ಅಂತಕ್ಕಂಥದ್ದು ಇದೆ. ಮುಖ್ಯವಾಗಿ ಭಾರತ ಪ್ರಧಾನಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳ ಕನಿಷ್ಠ ವಯಸ್ಸು 25 ವರ್ಷ. ಇಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟರೆ ರಾಜ್ಯಪಾಲರ ವಯಸ್ಸು ಕೂಡ 35 ವರ್ಷ ಆಗಿರಬೇಕು ಅಂತಕ್ಕಂಥದ್ದು ರೂಲ್ ಇದೆ. ಎಸ್, ನೆಕ್ಸ್ಟ್ ನೋಡೋಣ.
ಭಾರತದಲ್ಲಿ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡಲಾಗುತ್ತದೆ. ಚುನಾವಣಾ ಆಯೋಗ, ಲೋಕಸಭೆಯ ಸ್ಪೀಕರ್, ಅಧ್ಯಕ್ಷರು, ಕಾನೂನು ಆಯೋಗ ಅಂತಕ್ಕಂಥದ್ದು. ಭಾರತದಲ್ಲಿ ರಾಜಕೀಯ ಪಕ್ಷಗಳಿಗೆ ಒಂದು ಮಾನ್ಯತೆಯನ್ನು ಯಾರು ನೀಡಲಾಗುತ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಚುನಾವಣಾ ಆಯೋಗದವರು ರಾಜಕೀಯ ಪಕ್ಷಗಳಿಗೆ ಮಾನ್ಯತೆಯನ್ನು ನೀಡ್ತಕ್ಕಂಥದ್ದು ಮಾಡ್ತಾರೆ. ರಾಜಕೀಯ ಪಕ್ಷಗಳಿಗೆ ಚುನಾವಣೆಗಳ ಘೋಷಣೆ ಮಾಡೋದಾಗಿರ್ಬೋದು, ಅವುಗಳಿಗೆ ಮಾನ್ಯತೆ ನೀಡೋದಾಗಿರ್ಬೋದು ಮತ್ತು ಮತದಾರರ ಪಟ್ಟಿಯನ್ನು ಸಿದ್ಧ ಮಾಡ್ತಕ್ಕಂಥದ್ದಾಗಿರ್ಬೋದು, ಹೀಗೆ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಿದಾಗಿರ್ಬೋದು, ಇದು ಎಲ್ಲ ಕಾರ್ಯ ಚುನಾವಣಾ ಆಯೋಗ ನೋಡಿಕೊಳ್ಳುತ್ತದೆ ಅಂತಕ್ಕಂಥದ್ದು. ಪ್ರಮುಖವಾಗಿ ಚುನಾವಣಾ ಆಯೋಗದ ಮೇಲೆ ಹಲವಾರು ಪ್ರಶ್ನೆಗಳು ಬರ್ತವೆ. ಮುಂದಿನ ಒಂದು ಅವಧಿಯಲ್ಲಿ ಆ ಚುನಾವಣಾ ಆಯೋಗದ ಮೇಲೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತಾ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ ಅಂತಕ್ಕಂಥದ್ದು. ಎಸ್, ಸಮಾನತೆಯ ಹಕ್ಕು, ಸಂಘ ಅಥವಾ ಒಕ್ಕೂಟ ರಚಿಸುವ ಹಕ್ಕು, ಮುಷ್ಕರ ಮಾಡುವ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು ಅಂತಕ್ಕಂಥದ್ದು. ಎಸ್, ಮೂಲಭೂತ ಹಕ್ಕು ಅಲ್ಲ ಅಂತಕ್ಕಂಥದ್ದು ಗಮನಿಸಬೇಕು. ಇಲ್ಲಿ ಆಯ್ಕೆ ಸಿ ಮುಷ್ಕರ ಮಾಡುವ ಹಕ್ಕು ಅಂತಕ್ಕಂಥದ್ದು ಅಲ್ಲ, ಇದು ಮೂಲಭೂತ ಹಕ್ಕು ಅಲ್ಲ. ಬೇಕಾದಕರ ತಮಗೆ ಸಂಬಂಧಪಟ್ಟ ಸಮಸ್ಯೆ ಆದಾಕರ ಕೆಲವೊಂದಿಷ್ಟು ಸಂಘಟನೆಗಳು ಮುಷ್ಕರ ಮಾಡ್ತಕ್ಕಂಥದ್ದು ನೋಡ್ತೀವಿ. ಇದು ಮೂಲಭೂತ ಹಕ್ಕು ಅಲ್ಲ ಅಂತಕ್ಕಂಥದ್ದು. ಎಸ್, ಮೂಲತಃವಾಗಿ 7 ಮೂಲಭೂತ ಹಕ್ಕುಗಳಿದ್ದು ಪ್ರಸ್ತುತ 6 ಮೂಲಭೂತ ಹಕ್ಕುಗಳು. ಆಸ್ತಿ ಹಕ್ಕನ್ನು 44ನೇ ತಿದ್ದುಪಡಿ ಮಾಡುವುದರ ಮೂಲಕ ಆಸ್ತಿ ಹಕ್ಕನ್ನು ತೆಗೆದು ಹಾಕಲಾಗ್ತದೆ. ಅದು ಪ್ರಸ್ತುತ 300A ವಿಧಿಯಡಿಯಲ್ಲಿ, 300A ವಿಧಿಯಡಿಯಲ್ಲಿ ಅದೊಂದು ಕಾನೂನಿನ ಹಕ್ಕು ಅಂತಕ್ಕಂಥದ್ದು. ಎಸ್, ಕಾನೂನಿನ ಹಕ್ಕು ಅಂತಕ್ಕಂಥದ್ದು, ಕಾನೂನುಬದ್ಧವಾಗಿ ಅದನ್ನು ಪಡ್ಕೋಬಹುದು ಆಸ್ತಿ ಹಕ್ಕು ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಕೆಳಗಿನ ಯಾವ ಮೂಲಭೂತ ಹಕ್ಕುಗಳನ್ನು ಭಾರತೀಯ ನಾಗರಿಕರಿಗೆ ಮಾತ್ರ ಖಾತ್ರಿಪಡಿಸಲಾಗಿದೆ ಮತ್ತು ವಿದೇಶಿಯರಿಗೆ ಅಲ್ಲ ಅಂತಕ್ಕಂಥದ್ದು. ಎಸ್, ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಜೀವಿಸುವ ಹಕ್ಕು, ಸಂವಿಧಾನದ ಪರಿಹಾರದ ಹಕ್ಕು ಅಂತಕ್ಕಂಥದ್ದು. ಎಸ್, ಏಳನೇ ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು. ಎಸ್, ಇದು ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು ವಿದೇಶಿಯರಿಗೆ ಅಲ್ಲ, ಇದು ಭಾರತೀಯರಿಗೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬಹುದು.
ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಸಂವಿಧಾನವನ್ನು ಅರ್ಥೈಸುವ ಅಂತಿಮ ಅಧಿಕಾರ ಯಾರಿಗಿದೆ? ಭಾರತ ಸಂವಿಧಾನವನ್ನು ಅಂತಿಮವಾಗಿ ಅರ್ಥೈಸುವ ಅಧಿಕಾರ ಯಾರಿಗಿದೆ ಅಂದರೆ ಸಂಸತ್ತು, ಸುಪ್ರೀಂ ಕೋರ್ಟು, ಅಧ್ಯಕ್ಷರು, ಪ್ರಧಾನಮಂತ್ರಿಗಳು. ಎಸ್, ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಅಂತಿಮ ಒಂದು ಸಂವಿಧಾನವನ್ನು ಅರ್ಥೈಸುವ ಅಧಿಕಾರ ಯಾರಿಗಿದೆ ಅಂದರೆ ಆಯ್ಕೆ ಬಿ ನೋಡ್ತಾ ಹೋಗ್ತೀವಿ. ಎಸ್, ಸುಪ್ರೀಂ ಕೋರ್ಟಿಗೆ. ಆಯ್ಕೆ ಬಿ ಸುಪ್ರೀಂ ಕೋರ್ಟಿಗೆ ಆ ಅಂತಿಮ ಅಧಿಕಾರ ಇದೆ ಅಂತಕ್ಕಂಥದ್ದು ನಾವು ನೋಡಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನ ಯಾವ ಭಾಗವು ಮೂಲಭೂತ ಕರ್ತವ್ಯಗಳೊಂದಿಗೆ ವ್ಯವಹರಿಸುತ್ತದೆ? ಎಸ್, ಮೂಲಭೂತ ಕರ್ತವ್ಯಗಳೊಂದಿಗೆ ವ್ಯವಹರಿಸುತ್ತದೆ. ಭಾಗ 1, ಭಾಗ 2, ಭಾಗ 3, ಭಾಗ 4 ಎ ಅಂತಕ್ಕಂಥದ್ದು. ಎಸ್, ಮೂಲಭೂತ ಕರ್ತವ್ಯಗಳು ಭಾಗ 4, ಎಸ್, ಭಾಗ 4 ಎ ಅಂತಕ್ಕಂಥದ್ದು. 51 ಎ ವಿಧಿಯಿಂದ 51 ಕೆ ವಿಧಿಯಡಿಗೆ ಎಷ್ಟು ಮೂಲಭೂತ ಕರ್ತವ್ಯಗಳಂತ ಕೇಳ್ತಾರೆ. 11 ಮೂಲಭೂತ ಕರ್ತವ್ಯಗಳಿದೆ ಅಂತೇಳಿ ಹೇಳಬೇಕಾಗತ್ತೆ. ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ, ಸ್ವರ್ಣ ಸಿಂಗ್ ಸಮಿತಿ, ಎಸ್, ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿಕೊಳ್ಳಲಾಯಿತು. ಎಷ್ಟಿದಾವೆ ಅಂದರೆ 11 ಮೂಲಭೂತ ಕರ್ತವ್ಯಗಳಿದೆ ಅಂಥೇಳಿ ಹೇಳಬಹುದು. ಪ್ರತಿಯೊಬ್ಬ ಭಾರತೀಯನು ಪಾಲಿಸಬೇಕಾಗಿರತಕ್ಕಂಥ ಮೂಲಭೂತ ಕರ್ತವ್ಯಗಳು ಭಾಗ 4 ಎ ವಿಧಿಯಡಿಯಲ್ಲಿದೆ. ಬರೇ ಭಾಗ 4 ಏನು ಹೇಳುತ್ತೆ ಅಂದರೆ ಮೂಲಭೂತ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ. ಎಸ್, ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳಲಾಗ್ತದೆ. ಇದರಲ್ಲಿ ರಾಜ್ಯದ ಪರಿಕಲ್ಪನೆ ಯಾರು ಹೇಳಿದರು ಅಂದರೆ ಅದು ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು ಅಂತಕ್ಕಂಥದ್ದು ಕೂಡ ನೋಡ್ತಾ ಹೋಗ್ತೀವಿ. ಭಾಗ 4 ರಾಜ್ಯ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು. ಅದೇ ರೀತಿ ಭಾಗ 3 ನೋಡ್ತೀವಿ, ಮೂಲಭೂತ ಹಕ್ಕುಗಳು ಬಗ್ಗೆ ನೋಡ್ತೀವಿ. ಅದೇ ರೀತಿ ಭಾಗ 2 ಪೌರತ್ವದ ಬಗ್ಗೆ ನೋಡ್ತೀವಿ, ಪೌರತ್ವ. ಭಾಗ 1 ಭೂಪ್ರದೇಶಗಳು ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನವನ್ನು ಸಂವಿಧಾನ ಸಭೆಯು ಯಾವಾಗ ಅಂಗೀಕರಿಸಿತು ಅಂತಕ್ಕಂಥದ್ದು. ಎಸ್, ಆಗಸ್ಟ್ 15 1947, ನವೆಂಬರ್ 26 1949, ಜನವರಿ 26 1950, ಮಾರ್ಚ್ 23 1956 ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಈ ಆಯ್ಕೆಗಳನ್ನೇ ಕೊಟ್ಟಿರ್ತಾರೆ, ಅಂದರೆ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು. ಈ ಎರಡು ಆಯ್ಕೆಗಳು ಮೋಸ್ಟ್ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಭಾರತ ಸಂವಿಧಾನ ಇಲ್ಲಿದೆ ನೋಡಿ, ಅಂಗೀಕಾರವಾಗಿದ್ದು ಒಂದು ಪ್ರಶ್ನೆ ಬಂದರೆ ಇನ್ನೊಂದು ಅಳವಡಿಸಿಕೊಂಡಿದ್ದು ಅಂತ ಬರ್ತದೆ. ಅಳವಡಿಸಿಕೊಂಡಿದ್ದು.
ಕೊಂಡಿದ್ದು. ಈ ಎರಡು ಪ್ರಶ್ನೆಗಳು ನೀವು ಗಮನವಹಿಸಿ ಆಯ್ಕೆಗಳನ್ನು ಹಾಕಬೇಕಾಗತ್ತೆ. ಭಾರತ ಸಂವಿಧಾನ ಅಂಗೀಕಾರವಾಗಿದ್ದು ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ನವೆಂಬರ್ 26, 1949ರಂದು ಭಾರತ ಸಂವಿಧಾನ ಅಂಗೀಕಾರವಾಗ್ತದೆ. ಅದೇ ಭಾರತ ಸಂವಿಧಾನ ಅಳವಡಿಸಿಕೊಂಡಿದ್ದು ಜನವರಿ 26, 1950ರಂದು ಅಂತಕ್ಕಂಥ. ಈ ಜನವರಿ 26ನ ಪ್ರತಿ ವರ್ಷ ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡಲಾಗುತ್ತದೆ. ಎಸ್, ಇವೆರಡು ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟು, ಪದೇ ಪದೇ ಕೇಳ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ, ಸ್ವಲ್ಪ ಗಮನವಹಿಸಬೇಕು. ಅಂಗೀಕಾರವಾಗಿದ್ದು ಮತ್ತು ಅಳವಡಿಸಿಕೊಂಡಿದ್ದು ಅಂತಕ್ಕಂಥ ಎರಡು ಪದಗಳನ್ನ ನೆನಪಿಟ್ಟರೆ ಈ ಪ್ರಶ್ನೆಗೆ ಉತ್ತರ ಹಾಕಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಯಾರನ್ನ ಕರೆಯಲಾಗುತ್ತದೆ? ಸಂವಿಧಾನದ ಪಿತಾಮಹ. S, Mahatma Gandhiji, Jawaharlal Nehru, Sardar Vallabhbhai Patel, B R. Ambedkar. Yes, ನೋಡ್ತಾ ಹೋಗ್ತೀವಿ. ಡಾಕ್ಟರ್ BR Ambedkar ಅವರನ್ನು ಭಾರತ ಸಂವಿಧಾನದ ಪಿತಾಮಹ ಅಂತೇಳಿ ಕರೆಯಲಾಗುತ್ತದೆ. ಇವರು ಭಾರತ ಸಂವಿಧಾನ ರಚನೆಯಲ್ಲಿ ಇವರ ಪಾತ್ರ ಮಹತ್ವವಾಗಿರ್ತಕ್ಕಂಥದ್ದು. 32ನೇ ವಿಧಿಯನ್ನು ಸಂವಿಧಾನದ ಪರಿಹಾರ ಹಕ್ಕು ಏನಿದೆಯಲ್ಲ, ಭಾರತದ ಅದು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂಥೇಳಿ ಕರೆದಿದ್ದಾರೆ. ಯಾರು? BR Ambedkar ಅವರು ಅಂತಕ್ಕಂಥದ್ದು. ಸರ್ದಾರ್ ವಲ್ಲಭಾಯಿ ಪಟೇಲರನ್ನು ಉಕ್ಕಿನ ಮನುಷ್ಯ ಅಂತೇಳಿ ಕರೆಯಲಾಗ್ತದೆ. 552 ಭಾರತದ ಸಂಸ್ಥಾನಗಳನ್ನು ಒಗ್ಗೂಡಿಸುವಲ್ಲಿ ಇವರ ಮಹತ್ವದ ಪಾತ್ರ ಆಗಿರುವುದರಿಂದ ಇವರನ್ನು ಸರ್ದಾರ ಎಂಬ ಬಿರುದಿನಿಂದ ಕರೆಯಲಾಗ್ತದೆ. ಇವರು ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದರು ಅಂತಕ್ಕಂಥದ್ದು. ಭಾರತ ಸಂವಿಧಾನ ರಚನೆಯಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಅಂತಕ್ಕಂಥದ್ದು ಗಮನಿಸಬೇಕು. ನೋಡ್ತಾ ಹೋಗ್ತೀವಿ. ಭಾರತಕ್ಕೆ ಫೆಡರಲ್ ರಚನೆಯನ್ನು ಮೊದಲು ಮುಂದಿಟ್ಟಿದ್ದು ಯಾವ ಕಾಯ್ದೆಯಿಂದ ಅಂತಕ್ಕಂಥದ್ದು ನೋಡಬೇಕಾಗತ್ತೆ. ಫೆಡರಲ್ ರಚನೆ ಅಂತಕ್ಕಂಥದ್ದು 1909ರ ಕಾಯ್ದೆ, 1919ರ ಕಾಯ್ದೆ, 1935ರ ಕಾಯ್ದೆ, 1947ರ ಕಾಯ್ದೆ ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. 1935ರ ಕಾಯ್ದೆ ಫೆಡರಲ್ ರಚನೆಗೆ ಮೊದಲ ಆದ್ಯತೆ ನೀಡಲಾಯಿತು ಅಂತಕ್ಕಂಥದ್ದು ನೋಡಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಭಾರತದ ಸಂವಿಧಾನ ಯಾವ ಅನುಚ್ಛೇದವು ರಾಷ್ಟ್ರಪತಿಗಳಿಗೆ ಸುಗ್ರೀವಾಜ್ಞೆಯನ್ನು ಘೋಷಿಸುವ ಅಧಿಕಾರವನ್ನು ನೀಡುತ್ತದೆ? ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆ ಯಾವ ವಿಧಿ ತಿಳಿಸಿಕೊಡಲಾಗುತ್ತೆ ಅಂದರೆ ನೋಡ್ತಾ ಹೋಗೋಣ ಆಯ್ಕೆಗಳನ್ನು. ಅನುಚ್ಛೇದ 77, ಎಸ್, ಅನುಚ್ಛೇದ 77, ಅನುಚ್ಛೇದ 111, ಅನುಚ್ಛೇದ 123, ಅನುಚ್ಛೇದ ಅಥವಾ ಆರ್ಟಿಕಲ್ ಎಸ್ 143 ಅಂತಕ್ಕಂಥದ್ದು.
ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆಯನ್ನು ಯಾವ ವಿಧಿಯ ಪ್ರಕಾರ ಹೊರಡಿಸ್ತಾರೆ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆ ಇದೆ. ಎಸ್, ಆಯ್ಕೆ 3, 123ನೇ ವಿಧಿ ಪ್ರಕಾರ, 123ನೇ ವಿಧಿಯ ಪ್ರಕಾರ ಭಾರತದ ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆಯನ್ನು ಘೋಷಿಸುವ ಅಧಿಕಾರ ಈ ವಿಧಿ ನೀಡಲಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಈ ಕೆಳಗಿನವುಗಳಲ್ಲಿ ಭಾರತ ಸಂವಿಧಾನ ಯಾವ ಅನುಚ್ಛೇದ GST council ರಚನೆಗೆ ಅವಕಾಶ ನೀಡುತ್ತದೆ? ಅನುಚ್ಛೇದ 246A, ಅನುಚ್ಛೇದ 279A, ಅನುಚ್ಛೇದ 323A, ಅನುಚ್ಛೇದ 269A ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. GST council ಯಾವ ವಿಧಿಯ ಪ್ರಕಾರ ರಚನೆ ಆಯಿತು? ಎಸ್, ನೋಡ್ತಾ ಹೋಗ್ತೀವಿ. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥ ಅಥವಾ 2 ಸರಿಯಾಗಿರ್ತಕ್ಕಂಥದ್ದು. 279A ವಿಧಿ GST council ರಚನೆಗೆ ಒಂದು ಅವಕಾಶವನ್ನು ಕಲ್ಪಿಸಿರತಕ್ಕಂಥ ವಿಧಿಯಾಗಿದೆ. ಇಲ್ಲೊಂದು ಪ್ರಶ್ನೆ ನಿಮಗೆ, ಭಾರತದಲ್ಲಿ GSTಯನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾರತ ಸರ್ಕಾರ ಕಾಯ್ದೆ 1935 ಜೀತದ ಹೊಸ ಶಾಸನವನ್ನು ಯಾರು ಬಣ್ಣಿಸಿದರು ಅಂತಕ್ಕಂಥದ್ದು. ಎಸ್, ಭಾರತ ಸರ್ಕಾರ ಕಾಯ್ದೆ 1935ನ್ನು ಇದು ಜೀತದ ಹೊಸ ಶಾಸನ ಎಂದು ಯಾರು ಬಣ್ಣಿಸಿದರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಆಯ್ಕೆಗಳು ನೋಡ್ತಾ ಹೋಗೋಣ. Mahatma Gandhiji, Rajendra Prasad, Pandit Jawaharlal Nehru, BR Ambedkar. S, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ 3 ಸರಿಯಾಗಿರ್ತಕ್ಕಂಥದ್ದು. ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಈ ಒಂದು ಶಾಸನವನ್ನು 1935ರ ಒಂದು ಶಾಸನವನ್ನು ಜೀತದ ಹೊಸ ಶಾಸನ ಅಂಥೇಳಿ ಬಣ್ಣಿಸ್ತಾರೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಏಕಪೌರತ್ವದ ಪರಿಕಲ್ಪನೆ ಯಾವುದರಿಂದ ಅಳವಡಿಸಿಕೊಳ್ಳಲಾಗಿದೆ? England, USA, Canada, France ಅಂತಕ್ಕಂಥದ್ದು. ಯಾವ ದೇಶದಿಂದ ಏಕಪೌರತ್ವವನ್ನು ನಾವು ಅಳವಡಿಸಿಕೊಂಡಿದ್ದೀವಿ ಅಂತಕ್ಕಂಥದ್ದು ಆಯ್ಕೆಗಳು ನೋಡಿತೀವಿ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ 1 ಸರಿಯಾಗಿರತಕ್ಕಂಥದ್ದು. ಎಸ್, ಇಂಗ್ಲೆಂಡ್ ದೇಶದಿಂದ ಏಕಪೌರತ್ವದ ಪರಿಕಲ್ಪನೆಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು. ಇನ್ನು ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆದುಕೊಂಡಿದ್ವಿ. ಇನ್ನೊಂದು ಪ್ರಶ್ನೆ ಕೇಳ್ತಾ ಹೋಗ್ತೀನಿ ಇಲ್ಲಿ ನಿಮಗೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಸಂವಿಧಾನದ ತಿದ್ದುಪಡಿ ವಿಧಾನವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಂಡಿದ್ದೀವಿ ಅಂತಕ್ಕಂಥದ್ದು. ಸಂವಿಧಾನ ತಿದ್ದುಪಡಿ ಮಾಡುವ ವಿಧಾನ ಯಾವ ದೇಶದಿಂದ ಎರವಲು ಪಡೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕಮೆಂಟ್ ಮಾಡಿ.
ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಸಂವಿಧಾನ ಯಾವ ಅನುಚ್ಛೇದವು ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡುತ್ತದೆ? ಎಸ್, ಅನುಚ್ಛೇದ 18, ಅನುಚ್ಛೇದ 15, ಅನುಚ್ಛೇದ 14, ಅನುಚ್ಛೇದ 17 ಅಂತಕ್ಕಂಥದ್ದು. ಎಸ್, ಅಸ್ಪೃಶ್ಯತೆ ನಿಷೇಧದ ಬಗ್ಗೆ ಹೇಳ್ತಕ್ಕಂಥ ವಿಧಿ ಇಲ್ಲಿ ಅನುಚ್ಛೇದ 17 ಅಂತಕ್ಕಂಥದ್ದು. 17ನೇ ವಿಧಿ ಏನು ಹೇಳ್ತದೆ? ಭಾರತದಲ್ಲಿ ಅಸ್ಪೃಶ್ಯತೆ ಆಚರಣೆ ನಿಷೇಧ ಆಗಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥ ವಿಧಿಯಾಗಿದೆ. ಸಂವಿಧಾನದ ಪರಿಕಲ್ಪನೆಯು ಮೊದಲು ಯಾವ ದೇಶದಲ್ಲಿ ಹುಟ್ಟಿಕೊಂಡಿತ್ತು ಅಂತಕ್ಕಂಥದ್ದು. Yes, Switzerland, Britain, USA, Japan. Yes, 18ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ರಿಟನ್ ದೇಶದಲ್ಲಿ. ಬ್ರಿಟನ್ ದೇಶದಲ್ಲಿ ಸಂವಿಧಾನದ ಮೊದಲ ಪರಿಕಲ್ಪನೆ ಹುಟ್ಟಿಕೊಂಡಿತ್ತು ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನದ ರಕ್ಷಕ ಯಾರು ಅಂತಕ್ಕಂಥದ್ದು. ಭಾರತದ ರಾಷ್ಟ್ರಪತಿಗಳು, ಭಾರತದ ಸರ್ವೋಚ್ಚ ನ್ಯಾಯಾಲಯ, ಭಾರತ ಪ್ರಧಾನಮಂತ್ರಿ, ರಾಜ್ಯಸಭೆಯ ಅಧ್ಯಕ್ಷರು ಅಂತಕ್ಕಂಥದ್ದು. ಭಾರತ ಸಂವಿಧಾನದ ರಕ್ಷಕ ಅಂತೇಳಿ ಭಾರತದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕರೆಯಲಾಗ್ತದೆ. ಆಯ್ಕೆ 2 ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಯಾವಾಗ ಸೇರಿಸಲಾಯಿತು? ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಯಾವಾಗ ಸೇರಿಸಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. 1975, 1976, 1977, 1979. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸರಿಯಾಗಿರ್ತಕ್ಕಂಥದ್ದು. 1976ರಲ್ಲಿ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. ಭಾಗ 4, ಎಸ್, ಭಾಗ 4 ಎ ವಿಧಿಯಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. ಎಷ್ಟಿದ್ದಾವೆ ಅಂದರೆ 11 ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಬಜೆಟನ್ನು ಯಾರು ಮಂಡಿಸಿದರು ಅಂತಕ್ಕಂಥದ್ದು. ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, RK Shanmugam Chetty, Morarji Desai ಅಂತಕ್ಕಂಥದ್ದು. ಎಸ್, ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡಿಸಿದವರು RK Shanmugam Chetty ಅಂತಕ್ಕಂಥವರು ಮೊದಲ ಬಜೆಟನ್ನು ಮಂಡನೆ ಮಾಡ್ತಾರೆ. ಇನ್ನು ಅತಿ ಹೆಚ್ಚು ಕೇಂದ್ರ ಬಜೆಟನ್ನು ಮಂಡನೆ ಮಾಡಿದವರು ಮೊರಾರ್ಜಿ ದೇಸಾಯಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ.
ಇನ್ನು ಭಾರತೀಯ ಸಂವಿಧಾನ ಪ್ರಕಾರ ಆಸ್ತಿ ಹಕ್ಕು ಯಾವುದು? ಮೂಲಭೂತ ಹಕ್ಕು, ಸ್ವಾಭಾವಿಕ ಹಕ್ಕು, ಕಾನೂನುಬದ್ಧ ಹಕ್ಕು, ನೈತಿಕ ಹಕ್ಕು ಅಂತಕ್ಕಂಥದ್ದು. ಎಸ್, ಆಲ್ರೆಡಿ ನೋಡಿದ್ದೀವಿ. ಸಂವಿಧಾನ 300 ಎ ವಿಧಿಯಡಿಯಲ್ಲಿ ಅದೊಂದು ಕಾನೂನುಬದ್ಧ ಹಕ್ಕು ಆಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಸಂವಿಧಾನದಲ್ಲಿ ಆಸ್ತಿ ಹಕ್ಕು ಅಂತಕ್ಕಂಥದ್ದು ಪ್ರಸ್ತುತ ಏನಾಗಿದೆ ಅಂದರೆ ಅದೊಂದು ಕಾನೂನುಬದ್ಧ ಹಕ್ಕು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ರಾಜನೀತಿ ನಿರ್ದೇಶಕ ತತ್ವಗಳು ಇವರಿಂದ ಅಳವಡಿಸಿಕೊಳ್ಳಲಾಯಿತು, ಯಾವ ದೇಶದಿಂದ ಅಳವಡಿಸಿಕೊಳ್ಳಲಾಯಿತು ಅಂತಕ್ಕಂಥದ್ದು. ಬ್ರಿಟನ್ ಸಂವಿಧಾನ, ಸ್ವಿಸ್ ಸಂವಿಧಾನ, USA ಸಂವಿಧಾನ, ಐರಿಷ್ ಸಂವಿಧಾನ. ಎಸ್, ರಾಜ್ಯ ನಿರ್ದೇಶಕ ತತ್ವಗಳನ್ನು ಐರಿಷ್ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಯಿತು ಅಂತಕ್ಕಂಥ ಆಯ್ಕೆ 4 ಸರಿಯಾದ ಉತ್ತರವಾಗಿದೆ. ಯಾರ ಆಳ್ವಿಕೆಯಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು? ಎಸ್, ಇಂದಿರಾ ಗಾಂಧಿ ಸರ್ಕಾರ, ಮೊರಾರ್ಜಿ ದೇಸಾಯಿ ಸರ್ಕಾರ, ನರಸಿಂಹರಾವ್ ಸರ್ಕಾರ, ವಾಜಪೇಯಿ ಸರ್ಕಾರ ಅಂತಕ್ಕಂಥದ್ದು. ಯಾರ ಆಳ್ವಿಕೆಯಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು? ಎಸ್, ಆಯ್ಕೆ 2 ಸರಿಯಾಗಿರ್ತಕ್ಕಂಥದ್ದು. ಮೊರಾರ್ಜಿ ದೇಸಾಯಿ ಅವರ ಸರ್ಕಾರದ ಅವಧಿಯಲ್ಲಿ ಈ ಒಂದು ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಹಾಕಲಾಯಿತು ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನ ಅನುಚ್ಛೇದ 21A ಇದರ ಬಗ್ಗೆ ವ್ಯವಹರಿಸುತ್ತದೆ. 21A ವಿಧಿ ಯಾವುದರ ಕುರಿತು ವ್ಯವಹರಿಸುತ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಕೆಲವು ಪ್ರಕರಣಗಳಲ್ಲಿ ಬಂಧನ ಮತ್ತು ಪತ್ತೆಯ ರಕ್ಷಣೆ, ಶಿಕ್ಷಣದ ಹಕ್ಕು, ವಾಕ್ ಸ್ವಾತಂತ್ರ್ಯ, ಕಾನೂನಿನ ಮುಂದೆ ಸಮಾನತೆ ಅಂತಕ್ಕಂಥ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸರಿಯಾಗಿರ್ತಕ್ಕಂಥದ್ದು, ಶಿಕ್ಷಣದ ಹಕ್ಕು ಅಂತಕ್ಕಂಥದ್ದು. ರಾಜ್ಯಗಳ ಮಂತ್ರಿಮಂಡಲದ ಮುಖ್ಯಸ್ಥರು ಯಾರು ಆಗಿರ್ತಾರೆ? ಎಸ್, ರಾಜ್ಯದ ಮಂತ್ರಿಮಂಡಲದ ಮುಖ್ಯಸ್ಥರು ಯಾರು? ರಾಜ್ಯದ ರಾಜ್ಯಪಾಲರು, ಭಾರತದ ರಾಷ್ಟ್ರಪತಿಗಳು, ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ವಿಧಾನಸಭೆ ಸ್ಪೀಕರ್. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಸರಿಯಾಗಿರ್ತಕ್ಕಂಥದ್ದು, ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಮಂತ್ರಿಮಂಡಲದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ 25 ಪ್ರಶ್ನೆಗಳನ್ನು ನೋಡಿದ್ದೀವಿ. ಹಾಗೆ ಮುಂಬರುವ ಅವಧಿಯಲ್ಲಿ ಇನ್ನಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಕೊನೆವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ.